ನಮಸ್ಕಾರ. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಸಾಕಷ್ಟು ತೊಂದರೆಗಳು ಜನರು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಬಿಬಿಎಂಪಿಯಲ್ಲಿ 2 ಹೆಕ್ಟರ್ಸ್ ಅಂದ್ರೆ 5 ಎಕರೆ ಒಳಗಡೆ ಇಲ್ಲೇ ನಕ್ಷೆ ಮಂಜೂರಾತಿ ಕೊಡ್ತಾ ಇದ್ರು, ಖಾತಾ ಎಲ್ಲ ಮಾಡ್ತಾ ಇದ್ರು. ಅದನ್ನ 1 ಹೆಕ್ಟರ್ಗಂತ ಮಾಡಿ ಇನ್ನು 1 ಹೆಕ್ಟರ್ ಮೇಲ್ಗಡೆ ಇರೋದನ್ನ ಬಿಡಿಎಗೆ ರೆಫರ್ ಮಾಡಿದ್ದಾರೆ. ಬಿಡಿಎಗೆ ರೆಫರ್ ಮಾಡೋದ್ರಿಂದ ಏನೂ ಲಾಭ ಇಲ್ಲ. ಈ ಸಿಂಗಲ್ ಲೇಔಟ್ ಪ್ಲಾನ್ ಇಂದ ಯಾವುದೇ ರೀತಿಯಾಗ್ಲಿ ಸಾರ್ವಜನಿಕರಿಗೆ ಅನುಕೂಲ ಇಲ್ಲ. ಈ ಸಿಂಗಲ್ ಲೇಔಟ್ ಪ್ಲಾನ್ ಏನಂದ್ರೆ, ಅಪ್ಲೈ ಮಾಡಿದ್ರೆ CDP, village map, ರಾಜಕಾಲುವೆ ಇದೆಯಾ, ರಸ್ತೆ ಇದೆಯಾ, ಅದನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಅದನ್ನ ಇವರು ಒಂದು ಬ್ಲೂ ಪ್ರಿಂಟ್ ಎಲ್ಲ ಅನುಮೋದನೆ ಮಾಡ್ಕೊಡೋದಕ್ಕೆ ಸಿಂಗಲ್ ಲೇಔಟ್ ಪ್ಲಾನ್ ಮಾಡಿದ್ದಾರೆ. ಅದ್ರ ಅವಶ್ಯಕತೆನೂ ಇಲ್ಲ. ಕೆಲವು ಅಧಿಕಾರಿಗಳು ಸರ್ಕಾರದ ಗಮನಕ್ಕೆ ಬರ್ದಿರ, ನಗರಾಭಿವೃದ್ಧಿ ಸಚಿವರಿಗೆ ಗಮನಕ್ಕೆ ಬರ್ದಿರ, ಇವ್ರು ಇಷ್ಟ ಬಂದಾಗೆ ಕೆಲವು ಆರ್ಡರ್ಗಳೆಲ್ಲ ಮಾಡ್ಕೊಂತಾರೆ. ಇವತ್ತು ಸಾರ್ವಜನಿಕರಿಗೆ ಬೇಕಾದಷ್ಟು ಈ ಖಾತೆ ಇದೆ, EPD number generate ಆಗ್ತಾ ಇಲ್ಲ. ಅನುಮೋದನೆ ಮಾಡಿ ಗವರ್ನರ್ ಅಪ್ರೂವಲ್ ಮಾಡಿ ಮಾಡಿದ್ರೆ ಒಳ್ಳೇದು ಇದು. ಇನ್ನು ನಾಗಮೋಹನ್ ದಾಸ್ ಕಮಿಟಿ ತರ ಮಾಡಿದ್ರೆ ಇದಕ್ಕೆ ಅನುಕೂಲ ಆಗುತ್ತೆ. ಇದರಿಂದ ಏನು ಅನುಕೂಲ ಇಲ್ಲ. ಇವಾಗ 2 ಹೆಕ್ಟೇರ್ ಮೇಲೆ ಬಿಡಿಎಗೆ ಏನು ಇವ್ರು ರೆಫರ್ ಮಾಡ್ತಾ ಇದಾರೋ, ಬಿಡಿಎದಲ್ಲಿ ಒಂದು ದೊಡ್ಡ ಮಾಫಿಯಾ. ಅಲ್ಲಿ ಎಕರೆಗೆ 15 ಲಕ್ಷ ಫಿಕ್ಸ್ ಮಾಡ್ತಾರೆ. ಎಕರೆಗೆ 15 ಲಕ್ಷ ಫಿಕ್ಸ್ ಮಾಡಿದ್ರೆ 3 ತಿಂಗಳಾದ್ರೂ ಅಲ್ಲಿ ಯಾವುದೇ ರೀತಿ ಅನುಕೂಲ ಆಗಲ್ಲ. ಇವಾಗ 1 ಹೆಕ್ಟರ್ ಮೇಲೆ ಪ್ರತಿಯೊಂದೂ ಚೀಫ್ ಕಮಿಷನರ್ಗೆ ರೆಫರ್ ಮಾಡ್ತಾರೆ. ಚೀಫ್ ಕಮಿಷನರ್ಗೆ ಬೆಂಗಳೂರು ಬೇಕಾದಷ್ಟು ಕೆಲಸಗಳಿದೆ. ಸಾರ್ವಜನಿಕರದ್ದು ಚರಂಡಿದು ಇರ್ಬೋದು, ರಸ್ತೆಗಳದ್ದು ಇರ್ಬೋದು, ಸ್ಟ್ರೀಟ್ ಲೈಟ್ ಇರ್ಬೋದು, ಬೇಕಾದಷ್ಟು ಚೀಫ್ ಕಮಿಷನರ್ಗೆ ಇದೆ. ಇವಾಗ ಚೀಫ್ ಕಮಿಷನರ್ಗೆ 1 ಹೆಕ್ಟರ್ವರೆಗೂ ಲಿಮಿಟ್ ಕೊಟ್ಟಿದ್ದಾರೆ. ನಾವ್ ಹೇಳ್ತಾರೆ ಅಂದ್ರೆ 2 ಹೆಕ್ಟರ್ವರೆಗೂ ಝೋನಲ್ ಕಮಿಷನರ್ ಕೊಟ್ಟು ಝೋನಲ್ ಹಂತದಲ್ಲೇ ಮಾಡಿ. ಮತ್ತೆ ಈಗ ಸಂಬಂಧಪಟ್ಟ ಇಂಜಿನಿಯರ್ಗಳಿದ್ದಾರೆ, ಝೋನಲ್ ಕಮಿಷನರ್ ಇದ್ದಾರೆ. ಇವಾಗ ಝೋನಲ್ ಕಮಿಷನರ್ ಬಂದ್ಮೇಲೆ ಝೋನಲ್ ಕಮಿಷನರ್ಗೆ 1 ಹೆಕ್ಟರ್ 2 ಹೆಕ್ಟರ್ ವರ್ಗು ಇಲ್ಲೇ ಅವ್ರಿಗೆ ಅನುಮೋದನೆ ಮಾಡಕ್ ಕೊಡಿ. ಮತ್ತೆ ಝೋನಲ್ ಕಮಿಷನರ್ ಬಂದಿರೋದು ಏನಕ್ಕೆ ಇಲ್ಲಿ? ಸಾರ್ವಜನಿಕರ ತೆರಿಗೆ ಹಣನ ಲಾಸ್ ಮಾಡ್ಕೊಂಡಿದ್ರೆ ಸುಮ್ಮನೆ ಕೂತ್ಕೊಂಡು ಎದ್ದು ಹೋಗೋಕೆ ಸ್ಯಾಲ್ರಿ ಕೊಡೋದು ಅವ್ರಿಗೆ. ಇದರಿಂದ ಏನು ಅನುಕೂಲ ಇಲ್ಲ. ಇದರಲ್ಲಿ ಬೇಕಾಬಿಟ್ಟಿ ಎಲ್ಲ ಅಧಿಕಾರಿಗಳು ಇವ್ರಿಗೆ ಇಷ್ಟ ಬಂದಾಗೆ ಅನುಮೋದನೆಗಳು ಕೊಡ್ತಾವ್ರೆ. ಇದು ಖಂಡಿತವಾಗ್ಲೂ ಇದು ಸರಿ ಇಲ್ಲ. ಇದು ಸುಮಾರು ಇವತ್ತಿಗೆ 6-7 ತಿಂಗಳಾಗಿದೆ. 6-7 ತಿಂಗಳಿಂದ ಇದುವರೆಗೆ ಯಾವುದೋ ಒಂದು ನಕ್ಷೆ ಆಗ್ತಾ ಇಲ್ಲ. ನಕ್ಷೆ ಮಂಜೂರಾತಿ ಈ ಖಾತಾ ಕೇಳ್ತಾರೆ, ಈ ಖಾತಾ ಮಾಡಕ್ ಹೋಗೋದ್ರೆ ಸಿಂಗಲ್ ಲೇಔಟ್ ಪ್ಲಾನ್ ಕೇಳ್ತಾರೆ. ಇವಾಗ 1 ಹೆಕ್ಟರ್ವರೆಗೂ ಚೀಫ್ ಕಮಿಷನರ್ ಕೊಟ್ಟಿದ್ದಾರೆ. 1 ಎಕರೆ ಚೀಫ್ ಕಮಿಷನರ್ ಕೊಟ್ಟಿದ್ದಾರೆ ಅಂದ್ರೆ ಪ್ರತಿಯೊಂದು 30 40 60 40 ಪ್ರತಿಯೊಂದು ಚೀಫ್ ಕಮಿಷನರ್ಗೆ ಹೋಗಿ ಅವ್ರ ಅನುಮೋದನೆ ಕೊಟ್ಟು ಸಾರ್ವಜನಿಕರಿಗೆ ಯಾವ ನಕ್ಷೆ ಸಿಕ್ಕೋದು? ಅದರಲ್ಲಿ ಎರಡನೇದು, ಈ RTA ಅವರು ಮಾಫಿಯಾಗಳು ದೊಡ್ಡ ದಂಧೆ ಆಗ್ಬಿಟ್ಟಿದೆ. ಸರ್ಕಾರದ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಮಾಡೋಕ್ ಬದಲು RTA ಕೆಲಸ ಮಾಡೋದೇ ಹೆಚ್ಚು ಜಾಸ್ತಿ ಆಗಿದೆ. ಆಯೋಗದ ಕಮಿಷನರ್ ದಯವಿಟ್ಟು ಇದನ್ನು ಗಮನದಲ್ಲಿ ತಗೊಂಡು ಈ RTA ಕಾರ್ಯಕರ್ತರು ಸ್ವಲ್ಪ ಮಟ್ಟ ಹಾಕಿ ಸರ್ಕಾರದ ಅಧಿಕಾರಿಗಳಿಗೆ ಅನುಕೂಲ ಆಗೋ ಥರ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಇವಾಗ 2008ನೇ ಇಸ್ವಿಯಿಂದ ಬಿಬಿಎಂಪಿ ಯಾವಾಗಾಯ್ತೋ ಅವಾಗಿಂದ 5 ಎಕರೆ ಮೇಲ್ಪಟ್ಟಿದ್ರೆ ಮಾತ್ರ ಬಿಡಿಎಗೆ ಅನುಮೋದನೆಗೆ ಹೋಗ್ಬೇಕು ಅಂತ ಕಾನೂನಿತ್ತು. ಏಕಾಕಿ ಇವರು ಅದನ್ನ ಇವಾಗ ಒನ್ ಲಾಸ್ಟು ಮಹದೇವಪುರ ಮೀಟಿಂಗಲ್ಲಿ ಚೀಫ್ ಕಮಿಷನರ್ ಹತ್ರ ನಾವೇ ಸಾರ್ವಜನಿಕರು ಖುದ್ದಾಗಿ ನಾವೇ ಮಾತಾಡಿದ್ದೀವಿ. ಸ್ವಾಮಿ, ನೀವು 5 ಎಕರೆ 2 ಹೆಕ್ಟರ್ವರೆಗೂ ನಮ್ಮ ಝೋನಲ್ ಕ್ಷೇತ್ರದಲ್ಲೇ ಮಾಡೋ ಥರ ಮಾಡಿ, ಬಿಡಿಎಗೆ ಹೋದ್ರೆ ನಮ್ಗೆ ಭಾರಿ ತೊಂದರೆ ಆಗುತ್ತೆ, ಅಲ್ಲಿ ಯಾವುದೇ ಕೆಲಸ ಆಗಲ್ಲ ಅಂತ ಹೇಳಿದ್ದೀನಿ. ಇವತ್ತು ಎಷ್ಟೊಂದು ಕೆಟ್ಟದಾಗಿ ಮಹಾನಗರ ಪಾಲಿಕೆ ಆಗಿರ್ಬೋದು, ಬಿಬಿಎಂಪಿ ಆಗಿರ್ಬೋದು, ರೆವಿನ್ಯೂ ಸೆಕ್ಷನ್ ಆಗಿರ್ಬೋದು, ಬಿಡಿಎಲ್ ಆಗಲಿ, ಎಲ್ಲ ಕಡೆಯಲ್ಲೂ ಸಾರ್ವಜನಿಕ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಬಿಎಂಆರ್ಡಿಯಲ್ಲಿ ಪ್ಲಾನು ಪ್ಲಸ್ ಸಿಸಿ ಒಟ್ಟಿಗೆ ಕೊಡ್ತಾರೆ. ಇಲ್ಲಿ ನಕ್ಷೆ ಮಂಜೂರಾತಿ ಸಪ್ರೇಟ್ ಕೊಡ್ತಾರೆ. ನಕ್ಷೆ ಮಂಜೂರಾತಿ ಆದ್ಮೇಲೆ ತಿರ್ಗಾ ಸಿಸಿಗೆ ದುಡ್ಡು ಕೊಡಬೇಕು. ಎಲ್ಲದಕ್ಕೂ ದುಡ್ಡು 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 ಅಂತೇಳಿ ಜನರು ಸತ್ತು ಸುಣ್ಣಾಗಿದ್ದಾರೆ. ಹೊರಗಿಂದ ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶದಲ್ಲಿ ಕರ್ನಾಟಕದ ಬಗ್ಗೆ ಕೆಲವು ಮಾಧ್ಯಮದವರು ಕೆಟ್ಟದಾಗಿ ಮಾತಾಡ್ತಾರೆ. ಎಷ್ಟು ಒಂದು ಕರ್ನಾಟಕದಲ್ಲಿ ಲಂಚಾವತಾರ ಇದೆ, ಯಾವ ತರ ಬಿಲ್ಡರ್ ಚಿತ್ರಹಿಂಸೆ ಅನುಭವಿಸ್ತಾ ಇದ್ದಾರೆ, ರೇರಾದಲ್ಲಿ ಇವತ್ತು ಏನು ಕಷ್ಟ ಪಡ್ತಾ ಇದ್ದಾರೆ ಜನರು. ಆಲ್ಮೋಸ್ಟ್ ಕರ್ನಾಟಕದಲ್ಲೆಲ್ಲ ಬಿಲ್ಡರು ಎಲ್ಲ ಕೈ ತೊಳ್ಕೊಂಡು ಹೋಗಿದೆ ಆಗಿದೆ. ಹೋಗಿದಾದ್ರೂ ಈ ಸರ್ಕಾರದ ಅಧಿಕಾರಿಗಳಿಗೆ ಇದುವರೆಗೂ ಗಮನ ಇಲ್ಲ. ದಯವಿಟ್ಟು ಮಾನ್ಯ ನಗರಾಭಿವೃದ್ಧಿ ಸಚಿವರು ಗಮನಕ್ಕೆ ತರದಿರ, ನಗರಾಭಿವೃದ್ಧಿ ಸಚಿವರೇ ತಮ್ಮ ಗಮನಕ್ಕೆ ಬರ್ದಿರ ಕೆಲವು ಅಧಿಕಾರಿಗಳು ಅವ್ರ ಇಷ್ಟ ಬಂದಾಗ ಅನುಮೋದನೆಗಳು ಮಾಡ್ತಾ ಇದ್ದಾರೆ, ಅವ್ರ ಇಷ್ಟ ಬಂದಾಗ ಇದು ಮಾಡ್ತಾವ್ರೆ. ಇವತ್ತಿಗೂ ನಕ್ಷೆ ಮಂಜೂರಾತಿ ಸ್ಟಾಪ್ ಆಗಿ 6 ತಿಂಗಳಾದ್ರೂ ಯಾವುದೇ ರೀತಿ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ದಯವಿಟ್ಟು 5 ಹೆಕ್ಟರ್ ಮೇಲೆ ಸದನದಲ್ಲಿ ಅನುಮೋದನೆ ಕೊಟ್ಟು, ಸೆಷನ್ನಲ್ಲಿ ಅನುಮೋದನೆ ಕೊಟ್ಟು, ರಾಜ್ಯಪಾಲರದ ಅನುಮೋದನೆ ಪಡೆದು ಝೋನಲ್ ವೈಸಲ್ಲೇ 2 ಹೆಕ್ಟರ್ವರೆಗೂ ಸಿಂಗಲ್ ನಕ್ಷೆ ಅನುಮೋದನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಎರಡನೇದು, ಆಲ್ರೆಡಿ ಇವಾಗ ADTP, AE, JD, zonal commission ಇದ್ದಾರೆ. ಮತ್ತು ನಾವು ಝೋನಲ್ಲಿಂದ ನಾವು ಸಿಟಿಗೆ ಹೋಗಿ ಹೆಡ್ ಆಫೀಸಲ್ಲಿ ಹೈರೈಸ್ ಪ್ಲಾನ್ ಮಾಡ್ಕೊಬೇಕಾದ್ರೆ ಭಾರಿ ಕಷ್ಟ ಆಗ್ತಾ ಇದೆ. ಅದೇ ಥರ ಹೈರೈಸ್ ಬಿಲ್ಡಿಂಗ್ನು ಸಂಬಂಧಪಟ್ಟ ಝೋನಲ್ ಆಫೀಸಲ್ಲೇ, ಝೋನಲ್ ಕಮಿಷನ್ ಹಂತದಲ್ಲೇ ಹೈರೈಸ್ ಬಿಲ್ಡಿಂಗ್ ಪ್ಲಾನ್ ಮಾಡೋಕ್ಕೆ ಇದನ್ನು ಅನುಕೂಲ ಮಾಡಿಕೊಡ್ಬೇಕು. ಇದು ಆಲ್ರೆಡಿ ಇದು ಬೊಮ್ಮಾಯಿ ಸರ್ಕಾರ ಇದ್ದಾಗ ಇದನ್ನು ಅನುಮೋದನೆ ಮಾಡಿದ್ರು. ಕೆಲವು ರಾಜಕೀಯ ವ್ಯಕ್ತಿಗಳು ಮತ್ತು ಸರ್ಕಾರದ ಅಧಿಕಾರಿಗಳು ಇದು ತಡೆ ಹಿಡಿದು ಅಲ್ಲಿಗೆ ಮುಚ್ಚಿದ್ದಾರೆ. ಬೇಕಾದಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ ಜನರಲ್ಲಿ. ಈ ಖಾತಾ ರಿಜಿಸ್ಟ್ರೇಷನ್ಗೆ ಹೋಗ್ಬೇಕಂದ್ರೆ ಈ ಖಾತಾ ಕೇಳ್ತಾರೆ. ಈ ಖಾತಾ ಅಪ್ಲೈ ಮಾಡಕ್ ಹೋದ್ರೆ ಬೇರೆ ತೋರಿಸ್ತದೆ. EPD number generate ಆಗಿಲ್ಲ, KYC generate ಆಗಿಲ್ಲ. ಬೆಳಗಿಂದ ಸಾಯಂಕಾಲವರೆಗೂ ಸಾರ್ವಜನಿಕ ಸುತ್ತು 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 ಅವ್ರ ತಲೆ ಕೆಟ್ಟೋಗಿದೆ. ಇಂಥ ಒಂದು ಅನುಮೋದನೆಯನ್ನ ಖಂಡಿತವಾಗ್ಲೂ ನಾವೆಲ್ಲ ಖಂಡಿಸ್ತೀವಿ.
ಸಿಂಗಲ್ ಲೇಔಟ್ ಪ್ಲಾನ್ ಅನ್ನೋದು ಏನೂ ಇಲ್ಲ. CDP, village map, revenue records check ಮಾಡೋದು, ಬ್ಲೂ ಪ್ರಿಂಟ್ ಮೇಲೆ ಸೀಲ್ ಹಾಕಿ ಸೈನ್ ಹಾಕ್ಕೊಡೋದು. ಇದಕ್ಕೇನು ಸಿಂಗಲ್ ಲೇಔಟ್ ಪ್ಲಾನು? ಇದಕ್ಕೆ ಮುಂಚೆ 5 ಎಕರೆಗೆ ಏನು ಮಾಡ್ತಾ ಇದ್ರು? ADLR ತರಿಸ್ಕೊಂತ ಇದ್ರು. ಸಂಬಂಧಪಟ್ಟ JD ಅವರು ಅದನ್ನ ರಾಜಕಾಲುವೆ ಇದೆಯಾ, ಕೊರಕಲು ಇದೆಯಾ, ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ADL detail ತಗೊಂಡು ಇಲ್ಲ ಅನುಮೋದನೆ ಕೊಡ್ತಾ ಇದ್ರು. ಅದೇ ರೀತಿ ಮಾಡಿ ಖಂಡಿತ ಇದನ್ನ ತಾವೇನನ್ನ 2 ಹೆಕ್ಟರು ಮೇಲೆ BDA ಕೊಟ್ಟರೆ ದಯವಿಟ್ಟು ಎಲ್ಲ ಬಿಲ್ಡರ್ಗಳು, ಸಾರ್ವಜನಿಕರು ಇನ್ನು ಮೇಲೆ ಅದ ಕೋರ್ಟ್ಗೆ ಹೋಗಿ ನಮ್ಗೆ ಅನುಕೂಲ ಆಗೋ ಥರ ಹೋರಾಟ ಮಾಡಿ. ಇದು ಸಾಕಷ್ಟು ತೊಂದರೆ ಅನುಭವಿಸ್ತದೆ ಜನರು. ಇದನ್ನ 2 ಹೆಕ್ಟರ್ ಅನ್ನು ಮಾಡಿರೋದು ಇದು ಕರೆಕ್ಟು ಪದ್ಧತಿ ಅಲ್ಲ. ಚೀಫ್ ಕಮಿಷನರ್ ಅವರೇ ಹೇಳಿದ್ದಾರೆ 2 ಹೆಕ್ಟರ್ವರೆಗೂ ನಾವು ಕೊಡ್ತೀವಿ ಅಂತೇಳಿ BDAಗೆ ರೆಫರ್ ಮಾಡೋ ಅವಶ್ಯಕತೆ ಏನಿತ್ತು? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಸಚಿವ DK Shivakumar ಸಾಹೇಬರು ತಮ್ಮ ಗಮನ ಕೇಳೋದೇನೆಂದರೆ, ಇಲ್ಲಿ ತಮ್ಮ ಗಮನಕ್ಕೆ ಬರ್ದಿರೋ ಅಧಿಕಾರಿಗಳು ಅವ್ರ ಇಷ್ಟ ಬಂದಾಗೆ ಏನೇನೋ ಕಾನೂನು ಸುತ್ತೋಲೆಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಮಾಡಿ ಎಲ್ಲ ಬಿಲ್ಡರ್ಸ್ಗೂ 30-40, 60-40 ಮನೆ ಕಟ್ಟೋರ್ಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅನುಮೋದನೆ ಮಾಡಿ ಗವರ್ನರ್ ಅಪ್ರೂವಲ್ ಮಾಡಿ ಮಾಡಿದ್ರೆ ಒಳ್ಳೇದು. ಇದು ಇನ್ನು ನಾಗಮೋಹನ್ ದಾಸ್ ಕಮಿಟಿ ಥರ ಮಾಡಿದ್ರೆ ಇದಕ್ಕೂ ಅನುಕೂಲ ಆಗುತ್ತೆ. ಇದರಿಂದ ಏನು ಅನುಕೂಲ ಇಲ್ಲ. ಇವಾಗ 2 ಹೆಕ್ಟೇರ್ ಮೇಲೆ BDAಗೆ ಏನು ಇವ್ರು ರೆಫರ್ ಮಾಡ್ತಾ ಇದ್ದಾರೋ, BDAದಲ್ಲಿ ಒಂದು ದೊಡ್ಡ ಮಾಫಿಯಾ. ಅಲ್ಲಿ ಎಕರೆಗೆ 15 ಲಕ್ಷ ಫಿಕ್ಸ್ ಮಾಡ್ತಾರೆ. ಎಕರೆಗೆ 15 ಲಕ್ಷ ಫಿಕ್ಸ್ ಮಾಡಿದ್ರೆ 3 ತಿಂಗಳಾದ್ರೂ ಅಲ್ಲಿ ಯಾವುದೇ ರೀತಿ ಅನುಕೂಲ ಆಗಲ್ಲ. ಇವಾಗ 1 ಹೆಕ್ಟೇರ್ ಮೇಲೆ ಪ್ರತಿಯೊಂದೂ ಚೀಫ್ ಕಮಿಷನರ್ಗೆ ರೆಫರ್ ಮಾಡ್ತಾರೆ. ಚೀಫ್ ಕಮಿಷನರ್ಗೆ ಬೆಂಗಳೂರು ಬೇಕಾದಷ್ಟು ಕೆಲಸಗಳಿದೆ. ಸಾರ್ವಜನಿಕರದ್ದು ಚರಂಡಿದು ಇರ್ಬೋದು, ರಸ್ತೆಗಳದ್ದು ಇರ್ಬೋದು, ಸ್ಟ್ರೀಟ್ ಲೈಟ್ ಇರ್ಬೋದು, ಬೇಕಾದಷ್ಟು ಚೀಫ್ ಕಮಿಷನರ್ಗೆ ಇದೆ. ಇವಾಗ ಚೀಫ್ ಕಮಿಷನರ್ಗೆ 1 ಹೆಕ್ಟರ್ವರೆಗೂ ಲಿಮಿಟ್ ಕೊಟ್ಟಿದ್ದಾರೆ. ನಾವ್ ಹೇಳ್ತಾರೆ ಅಂದ್ರೆ 2 ಹೆಕ್ಟರ್ವರೆಗೂ ಝೋನಲ್ ಕಮಿಷನರ್ ಕೊಟ್ಟು ಝೋನಲ್ ಹಂತದಲ್ಲೇ ಮಾಡಿ. ಮತ್ತೆ ಈಗ ಸಂಬಂಧಪಟ್ಟ ಇಂಜಿನಿಯರ್ಗಳಿದ್ದಾರೆ, ಝೋನಲ್ ಕಮಿಷನರ್ ಇದ್ದಾರೆ. ಇವಾಗ ಝೋನಲ್ ಕಮಿಷನರ್ ಬಂದ್ಮೇಲೆ ಝೋನಲ್ ಕಮಿಷನರ್ಗೆ 1 ಹೆಕ್ಟರ್ 2 ಹೆಕ್ಟರ್ವರೆಗೂ ಇಲ್ಲೇ ಅವ್ರಿಗೆ ಅನುಮೋದನೆ ಮಾಡಕ್ ಕೊಡಿ. ಮತ್ತೆ ಝೋನಲ್ ಕಮಿಷನರ್ ಬಂದಿರೋದು ಏನಕ್ಕೆ ಇಲ್ಲಿ? ಸಾರ್ವಜನಿಕರ ತೆರಿಗೆ ಹಣನ ಲಾಸ್ ಮಾಡ್ಕೊಂಡಿದ್ದು ಸುಮ್ಮನೆ ಕುತ್ಕೊಂಡು ಎದ್ದು ಹೋಗೋಕೆ ಸ್ಯಾಲ್ರಿ ಕೊಡೋದು ಅವ್ರಿಗೆ. ಇದರಿಂದ ಏನು ಅನುಕೂಲ ಇಲ್ಲ. ಇದರಲ್ಲಿ ಬೇಕಾಬಿಟ್ಟಿ ಎಲ್ಲ ಅಧಿಕಾರಿಗಳು ಇವ್ರಿಗೆ ಇಷ್ಟ ಬಂದಾಗೆ ಅನುಮೋದನೆಗಳು ಕೊಡ್ತಾವ್ರೆ. ಇದು ಖಂಡಿತವಾಗ್ಲೂ ಇದು ಸರಿ ಇಲ್ಲ. ಇದು ಸುಮಾರು ಇವತ್ತಿಗೆ 6-7 ತಿಂಗಳಾಗಿದೆ. 6-7 ತಿಂಗಳಿಂದ ಇದುವರೆಗೆ ಯಾವುದೋ ಒಂದು ನಕ್ಷೆ ಆಗ್ತಾ ಇಲ್ಲ. ನಕ್ಷೆ ಮಂಜೂರಾತಿ ಈ ಖಾತಾ ಕೇಳ್ತಾರೆ, ಈ ಖಾತಾ ಮಾಡಕ್ ಹೋಗೋದ್ರೆ ಸಿಂಗಲ್ ಔಟ್ ಪ್ಲಾನ್ ಕೇಳ್ತಾರೆ. ಇವಾಗ 1 ಹೆಕ್ಟರ್ವರೆಗೂ ಚೀಫ್ ಕಮಿಷನರ್ ಕೊಟ್ಟಿದ್ದಾರೆ. 1 ಎಕರೆ ಚೀಫ್ ಕಮಿಷನರ್ ಕೊಟ್ಟಿದ್ದಾರೆ ಅಂದ್ರೆ ಪ್ರತಿಯೊಂದು 30-40, 60-40 ಪ್ರತಿಯೊಂದು ಚೀಫ್ ಕಮಿಷನರ್ಗೂ ಹೋಗಿ ಅವ್ರ ಅನುಮೋದನೆ ಕೊಟ್ಟು ಸಾರ್ವಜನಿಕರಿಗೆ ಯಾವ ನಕ್ಷೆ ಸಿಕ್ಕೋದು? ಅದರಲ್ಲಿ ಎರಡನೇದು, ಈ RTA ಅವರು ಮಾಫಿಯಾಗಳು ದೊಡ್ಡ ದಂಧೆ ಆಗ್ಬಿಟ್ಟಿದೆ.
ಸರ್ಕಾರದ ಅಧಿಕಾರಿಗಳು ಸಾರ್ವಜನಿಕರ ಕೆಲಸ ಮಾಡೋಕ್ ಬದಲು RTI ಕೆಲಸ ಮಾಡೋದೇ ಹೆಚ್ಚು ಜಾಸ್ತಿ ಆಗಿದೆ. ಆಯೋಗದ ಕಮಿಷನರ್ ದಯವಿಟ್ಟು ಇದನ್ನು ಗಮನದಲ್ಲಿ ತಗೊಂಡು ಈ RTI ಕಾರ್ಯಕರ್ತರು ಸ್ವಲ್ಪ ಮಟ್ಟ ಹಾಕಿ ಸರ್ಕಾರದ ಅಧಿಕಾರಿಗಳಿಗೆ ಅನುಕೂಲ ಆಗೋ ಥರ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇವಾಗ 2008ನೇ ಇಸ್ವಿಯಿಂದ ಬಿಬಿಎಂಪಿ ಯಾವಾಗಾಯ್ತು ಅವಾಗಿಂದ 5 ಎಕರೆ ಮೇಲ್ಪಟ್ಟಿದ್ರೆ ಮಾತ್ರ BDAಗೆ ಅನುಮೋದನೆಗೆ ಹೋಗ್ಬೇಕು ಅಂತ ಕಾನೂನಿತ್ತು. ಏಕಾಕಿ ಇವರು ಅದನ್ನ ಇವಾಗ ಒನ್ ಲಾಸ್ಟು ಮಹದೇವಪುರ ಮೀಟಿಂಗಲ್ಲಿ ಚೀಫ್ ಕಮಿಷನರ್ ಹತ್ರ ನಾವೇ ಸಾರ್ವಜನಿಕರು ಖುದ್ದಾಗಿ ನಾವೇ ಮಾತಾಡಿದ್ದೀವಿ. ಸ್ವಾಮಿ, ನೀವು 5 ಎಕರೆ 2 ಹೆಕ್ಟರ್ವರೆಗೂ ನಮ್ಮ ಝೋನಲ್ ಕ್ಷೇತ್ರದಲ್ಲೇ ಮಾಡೋ ಥರ ಮಾಡಿ, BDAಗೆ ಹೋದ್ರೆ ನಮ್ಗೆ ಭಾರಿ ತೊಂದರೆ ಆಗುತ್ತೆ, ಅಲ್ಲಿ ಯಾವುದೇ ಕೆಲಸ ಆಗಲ್ಲ ಅಂತ ಹೇಳಿದ್ದೀನಿ. ಇವತ್ತು ಎಷ್ಟೊಂದು ಕೆಟ್ಟದಾಗಿ ಮಹಾನಗರ ಪಾಲಿಕೆ ಆಗಿರ್ಬೋದು, BBMP ಆಗಿರ್ಬೋದು, ರೆವಿನ್ಯೂ ಸೆಕ್ಷನ್ ಆಗಿರ್ಬೋದು, BDL ಆಗಲಿ, ಎಲ್ಲ ಕಡೆಯಲ್ಲೂ ಸಾರ್ವಜನಿಕ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. BMRDಯಲ್ಲಿ ಪ್ಲಾನು ಪ್ಲಸ್ CC ಒಟ್ಟಿಗೆ ಕೊಡ್ತಾರೆ. ಇಲ್ಲಿ ನಕ್ಷೆ ಮಂಜೂರಾತಿ ಸಪ್ರೇಟ್ ಕೊಡ್ತಾರೆ, ನಕ್ಷೆ ಮಂಜೂರಾತಿ ಆದ್ಮೇಲೆ ತಿರ್ಗಾ CCಗೆ ದುಡ್ಡು ಕೊಡಬೇಕು, ಎಲ್ಲದಕ್ಕೂ ದುಡ್ಡು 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 ಅಂತೇಳಿ ಜನರು ಸತ್ತು ಸುಣ್ಣಾಗಿದ್ದಾರೆ. ಹೊರಗಿಂದ ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶದಲ್ಲಿ ಕರ್ನಾಟಕದ ಬಗ್ಗೆ ಕೆಲವು ಮಾಧ್ಯಮದವರು ಕೆಟ್ಟದಾಗಿ ಮಾತಾಡ್ತಾರೆ. ಎಷ್ಟು ಒಂದು ಕರ್ನಾಟಕದಲ್ಲಿ ಲಂಚಾವತಾರ ಇದೆ, ಯಾವ ತರ ಬಿಲ್ಡರ್ ಚಿತ್ರಹಿಂಸೆ ಅನುಭವಿಸ್ತಾ ಇದ್ದಾರೆ, ರೇರಾದಲ್ಲಿ ಇವತ್ತು ಏನು ಕಷ್ಟ ಪಡ್ತಾ ಇದ್ದಾರೆ ಜನರು. ಆಲ್ಮೋಸ್ಟ್ ಕರ್ನಾಟಕದಲ್ಲೆಲ್ಲ ಬಿಲ್ಡರು ಎಲ್ಲ ಕೈ ತೊಳ್ಕೊಂಡು ಹೋಗಿದೆ ಆಗಿದೆ. ಹೋಗಿದಾದ್ರೂ ಈ ಸರ್ಕಾರದ ಅಧಿಕಾರಿಗಳಿಗೆ ಇದುವರೆಗೂ ಗಮನ ಇಲ್ಲ. ದಯವಿಟ್ಟು ಮಾನ್ಯ ನಗರಾಭಿವೃದ್ಧಿ ಸಚಿವರು ಗಮನಕ್ಕೆ ತರದಿರ, ನಗರಾಭಿವೃದ್ಧಿ ಸಚಿವರೇ ತಮ್ಮ ಗಮನಕ್ಕೆ ಬರ್ದಿರ ಕೆಲವು ಅಧಿಕಾರಿಗಳು ಅವ್ರ ಇಷ್ಟ ಬಂದಾಗ ಅನುಮೋದನೆಗಳು ಮಾಡ್ತಾ ಇದ್ದಾರೆ, ಅವ್ರ ಇಷ್ಟ ಬಂದಾಗ ಇದು ಮಾಡ್ತಾವ್ರೆ. ಇವತ್ತಿಗೂ ನಕ್ಷೆ ಮಂಜೂರಾತಿ ಸ್ಟಾಪ್ ಆಗಿ 6 ತಿಂಗಳಾದ್ರೂ ಯಾವುದೇ ರೀತಿ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ದಯವಿಟ್ಟು 5 ಹೆಕ್ಟರ್ ಮೇಲೆ ಸದನದಲ್ಲಿ ಅನುಮೋದನೆ ಕೊಟ್ಟು, ಸೆಷನ್ನಲ್ಲಿ ಅನುಮೋದನೆ ಕೊಟ್ಟು, ರಾಜ್ಯಪಾಲರದ ಅನುಮೋದನೆ ಪಡೆದು ಝೋನಲ್ ವೈಸಲ್ಲೇ 2 ಹೆಕ್ಟರ್ವರೆಗೂ ಸಿಂಗಲ್ ನಕ್ಷೆ ಅನುಮೋದನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಎರಡನೇದು, ಆಲ್ರೆಡಿ ಇವಾಗ ADTP, AE, JD, zonal commission ಇದ್ದಾರೆ. ಮತ್ತು ನಾವು ಝೋನಲ್ಲಿಂದ ನಾವು ಸಿಟಿಗೆ ಹೋಗಿ ಹೆಡ್ ಆಫೀಸಲ್ಲಿ ಹೈರೈಸ್ ಪ್ಲಾನ್ ಮಾಡ್ಕೊಬೇಕಾದ್ರೆ ಭಾರಿ ಕಷ್ಟ ಆಗ್ತಾ ಇದೆ. ಅದೇ ಥರ ಹೈರೈಸ್ ಬಿಲ್ಡಿಂಗ್ನು ಸಂಬಂಧಪಟ್ಟ ಝೋನಲ್ ಆಫೀಸಲ್ಲೇ, ಝೋನಲ್ ಕಮಿಷನ್ ಹಂತದಲ್ಲೇ ಹೈರೈಸ್ ಬಿಲ್ಡಿಂಗ್ ಪ್ಲಾನ್ ಮಾಡೋಕ್ಕೆ ಇದನ್ನು ಅನುಕೂಲ ಮಾಡಿಕೊಡ್ಬೇಕು. ಇದು ಆಲ್ರೆಡಿ ಇದು ಬೊಮ್ಮಾಯಿ ಸರ್ಕಾರ ಇದ್ದಾಗ ಇದನ್ನು ಅನುಮೋದನೆ ಮಾಡಿದ್ರು. ಕೆಲವು ರಾಜಕೀಯ ವ್ಯಕ್ತಿಗಳು ಮತ್ತು ಸರ್ಕಾರದ ಅಧಿಕಾರಿಗಳು ಇದು ತಡೆ ಹಿಡಿದು ಅಲ್ಲಿಗೆ ಮುಚ್ಚಿದ್ದಾರೆ. ಬೇಕಾದಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ ಜನರಲ್ಲಿ. ಈ ಖಾತಾ ರಿಜಿಸ್ಟ್ರೇಷನ್ಗೆ ಹೋಗ್ಬೇಕಂದ್ರೆ ಈ ಖಾತಾ ಕೇಳ್ತಾರೆ. ಈ ಖಾತಾ ಅಪ್ಲೈ ಮಾಡಕ್ ಹೋದ್ರೆ ಬೇರೆ ತೋರಿಸ್ತದೆ. EPD number generate ಆಗಿಲ್ಲ, KYC generate ಆಗಿಲ್ಲ. ಬೆಳಗಿಂದ ಸಾಯಂಕಾಲವರೆಗೂ ಸಾರ್ವಜನಿಕ ಸುತ್ತು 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 ಅವ್ರ ತಲೆ ಕೆಟ್ಟೋಗಿದೆ. ಇಂಥ ಒಂದು ಅನುಮೋದನೆಯನ್ನ ಖಂಡಿತ ಅವ್ರು ನಾವೆಲ್ಲ ಖಂಡಿಸ್ತೀವಿ.
ಸಿಂಗಲ್ ಲೇಔಟ್ ಪ್ಲಾನ್ ಅನ್ನೋದು ಏನೂ ಇಲ್ಲ. CDP, village map, revenue records check ಮಾಡೋದು, ಬ್ಲೂ ಪ್ರಿಂಟ್ ಮೇಲೆ ಸೀಲ್ ಹಾಕಿ ಸೈನ್ ಹಾಕ್ಕೊಡೋದು. ಇದಕ್ಕೇನು ಸಿಂಗಲ್ ಲೇಔಟ್ ಪ್ಲಾನು? ಇದಕ್ಕೆ ಮುಂಚೆ 5 ಎಕರೆಗೆ ಏನು ಮಾಡ್ತಾ ಇದ್ರು? ADLR sketch ತರಿಸ್ಕೊಂತ ಇದ್ರು. ಸಂಬಂಧಪಟ್ಟ JD ಅವರು ಅದನ್ನ ರಾಜಕಾಲುವೆ ಇದೆಯಾ, ಕೊರಕಲು ಇದೆಯಾ, ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ADLR detail ತಗೊಂಡು ಇಲ್ಲ ಅನುಮೋದನೆ ಕೊಡ್ತಾ ಇದ್ರು. ಅದೇ ರೀತಿ ಮಾಡಿ. ಖಂಡಿತ ಇದನ್ನ ತಾವೇನನ್ನ 2 ಹೆಕ್ಟರು ಮೇಲೆ BDA ಕೊಟ್ಟರೆ, ದಯವಿಟ್ಟು ಎಲ್ಲ ಬಿಲ್ಡರ್ಗಳು, ಸಾರ್ವಜನಿಕರು ಇನ್ನು ಮೇಲೆ ಅದ ಕೋರ್ಟ್ಗೆ ಹೋಗಿ ನಮ್ಗೆ ಅನುಕೂಲ ಆಗೋ ಥರ ಹೋರಾಟ ಮಾಡಿ. ಇದು ಸಾಕಷ್ಟು ತೊಂದರೆ ಅನುಭವಿಸ್ತದೆ ಜನರು. ಇದನ್ನ 2 ಹೆಕ್ಟರ್ ಅನ್ನು ಮಾಡಿರೋದು ಇದು ಕರೆಕ್ಟು ಪದ್ಧತಿ ಅಲ್ಲ. ಚೀಫ್ ಕಮಿಷನರ್ ಅವರೇ ಹೇಳಿದ್ದಾರೆ, 2 ಹೆಕ್ಟರ್ವರೆಗೂ ನಾವು ಕೊಡ್ತೀವಿ ಅಂತೇಳಿ. BDAಗೆ ರೆಫರ್ ಮಾಡೋ ಅವಶ್ಯಕತೆ ಏನಿತ್ತು? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಸಚಿವ DK Shivakumar ಸಾಹೇಬರು ತಮ್ಮ ಗಮನ ಕೇಳೋದೇನೆಂದರೆ, ಇಲ್ಲಿ ತಮ್ಮ ಗಮನಕ್ಕೆ ಬರ್ದಿರೋ ಅಧಿಕಾರಿಗಳು ಅವ್ರ ಇಷ್ಟ ಬಂದಾಗೆ ಏನೇನೋ ಕಾನೂನು ಸುತ್ತೋಲೆಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ತನಿಖೆ ಮಾಡಿ ಎಲ್ಲ ಬಿಲ್ಡರ್ಸ್ಗೂ, 30-40, 60-40 ಮನೆ ಕಟ್ಟೋರ್ಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು <clears throat> ತಾವು ನೆಕ್ಸ್ಟು ಎಲ್ಲ ಅಧಿಕಾರಿಗಳು ಒಂದು ಮೀಟಿಂಗ್ ಮಾಡಿ. ಸಾಕಷ್ಟು ಅನುಭವಿಸ್ತಾರೆ. ಹೊರಗಿನ ಆಂಧ್ರ ಪ್ರದೇಶದಲ್ಲಿ ಕೆಟ್ಟ ಕೆಟ್ಟದಾಗಿ ಕರ್ನಾಟಕದ ಮಾತಾಡುವಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ, ಎಷ್ಟು ತೊಂದರೆ ಆಗ್ತಾ ಇದೆ. ಪ್ರತಿಯೊಬ್ಬ ಬಿಲ್ಡರು ಈ ನಕ್ಷೆ ಮಂಜೂರಾತಿ, ಈ ಖಾತಾಯಿಂದ ಇವತ್ತು ಎಷ್ಟೋ ರೆವೆನ್ಯೂ BBMP ಬರೋ ರೆವೆನ್ಯೂ ಸ್ಟಾಪ್ ಆಗಿದೆ. ಇದುವರೆಗೂ ತೆರಿಗೆ ಯಾರು ಕಟ್ತಾ ಇಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ಈ ಸಿಂಗಲ್ ಲೇಔಟ್ ಪ್ಲಾನ್ನ ಏನು ಮಾಡಿದ್ರು ಅದನ್ನು ಕ್ಯಾನ್ಸಲ್ ಮಾಡಿ, 5 ಹೆಕ್ಟರ್ವರೆಗೂ BBMPಯಲ್ಲೇ ಮಾಡಿ, ಸರ್ಕಾರದ ಅನುಮೋದನೆ ಪಡೆದು <clears throat> Nagamohan Das committee ಥರ ಇದನ್ನ ಮಾಡಿ, ಕಮಿಟಿ ಥರ ಮಾಡಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಸಿಂಗಲ್ ಲೇಔಟ್ ಪ್ಲಾನ್ನ ಎಲ್ಲ ಚೀಫ್ ಕಮಿಷನ್ಗೆ ಕೊಟ್ಬಿಟ್ರೆ ಝೋನಲ್ ಕಮಿಷನ್ ಏನಕ್ಕೆ, JC ಏನಕ್ಕೆ, JD ಏನಕ್ಕೆ? ಸುಮ್ಮನೆ ಇವರೆಲ್ಲ ಸರ್ಕಾರದ ಸಾರ್ವಜನಿಕರ ದುಡ್ಡನ್ನ, ತೆರಿಗೆ ದುಡ್ಡನ್ನ ಸಂಬಳ ಕೊಟ್ಟು ಇಟ್ಕೊಳ್ಳೋದು. 5 ಎಕರೆ ಲಿಮಿಟ್ವರೆಗೂ 2 ಹೆಕ್ಟರ್ಸ್ ಝೋನಲ್.